ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್ 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ PVR silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಚಿಂತಾಮಣಿ ಗಾಣಿಗ ಸಮಾಜದಿಂದ ಪ್ರತಿಭಾ ಪುರಸ್ಕಾರ. ಸಮಾಜದಲ್ಲಿ ಜಾತಿ ಬಲ, ಹಣಬಲ, ಜನಬಲ ಇದ್ದವರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಇರಲಿಲ್ಲ. ಆದರೆ ನಮ್ಮ ಗಾಣಿಗ ಸಮುದಾಯ ಪ್ರಪ್ರಥಮವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಮ್ಮ ಸಂಘ ಕಳೆದ 14 ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದು 41 ಮಂದಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿರುವುದು ಸಂತಸ ತಂದಿದೆ ಎಂದು ತಾಲೂಕು ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಕುಟ್ರಳ್ಳಿ ಕೃಷ್ಣಮೂರ್ತಿ ಹೇಳಿದರು. ನಗರದಲ್ಲಿ ತಾಲೂಕು ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘವು ಶನಿವಾರ ಆಯೋಜಿಸಿದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಆರ್ಥಿಕವಾಗಿ ಸಹಾಯವಾಗಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳುತ್ತಿಲ್ಲ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಾಣಿಗ ಸಮುದಾಯ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಸಮುದಾಯದ ಪೋಷಕರು ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಎಂಬ ನಿಟ್ಟಿನಲ್ಲಿ ಉನ್ನತ ವ್ಯಾಸಂಗ ಮಾಡಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿರುವವರನ್ನು ಇಂತಹ ಕಾರ್ಯಕ್ರಮದಲ್ಲಿ ಪರಿಚಯಿಸಿ ಅವರ ಮಾದರಿಯಲ್ಲಿ ಮುಂದೆ ಸಾಗಲು ಅನುವು ಮಾಡಿಕೊಡುವ ಉದ್ದೇಶವೇ ನಮ್ಮ ಪ್ರತಿಭಾ ಪುರಸ್ಕಾರದ ಉದ್ದೇಶ ಎಂದರು. ಇಂದು ಸ್ಪರ್ಧಾತ್ಮಕ ಯುಗವಾಗಿದೆ. ಡಿಜಿಟಲೀಕರಣ, ಉನ್ನತೀಕರಣ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆ ಮಾಡುವ ಸಮಯ ಬಂದಿದೆ. ಹಿಂದೆ ಶೇಕಡ 60ರಷ್ಟು ಅಂಕ ಪಡೆದುಕೊಂಡರೆ ಉದ್ಯೋಗಗಳು ಲಭಿಸುತ್ತಿತ್ತು. ಇನ್ನು ಶೇಕಡ 99ರಷ್ಟು ಅಂಕ ಪಡೆದರೂ ಸ್ಪರ್ಧೆಗಳು ಜಾಸ್ತಿ, ಉದ್ಯೋಗ ಸಹ ಲಭಿಸುವುದಿಲ್ಲ ಎಂದರು. ನಾವು ಪ್ರತಿಭಾ ಪುರಸ್ಕಾರ ಮಾಡುತ್ತಿರುವುದು ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವ ಉದ್ದೇಶವಾಗಿದೆ ಎಂದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಿಜೆಪಿ ಮುಖಂಡ ದೇವನಹಳ್ಳಿ ವೇಣುಗೋಪಾಲ್, ನಿಕಟಪೂರ್ವ ಅಧ್ಯಕ್ಷ KV Ramesh ಮತ್ತಿತರರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಸಂಘದ ಕಾರ್ಯದರ್ಶಿ KR Narasimhappa, ಖಜಾಂಚಿ KV Anjanappa, ನಿಕಟಪೂರ್ವ ಕಾರ್ಯದರ್ಶಿ KV Subrahmanyam, ಇಸ್ರೋದ ವಿಜ್ಞಾನಿಯಾದ V Suresh, Devanahalli Venugopal, ಶಾಖಾ ಅಕಾಡೆಮಿಯ ಕಾರ್ಯದರ್ಶಿ ಧನುಷ್, ನಿವೃತ್ತ ಶಿಕ್ಷಕ ಶಂಕರ್, ಶಿಕ್ಷಕಿ ಭಾಗ್ಯಮ್ಮ, ನಿವೃತ್ತ ಬೆಸ್ಕಾಂ ಇಂಜಿನಿಯರ್ ಹೇಮಲತಾ, ಉದ್ಯಮಿಗಳಾದ CV Ramaswamy, Balaji bus ಮಾಲೀಕರಾದ ವೆಂಕಟಾಚಲಮಯ್ಯ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಂಘದ ನಿರ್ದೇಶಕರು, ಮುಖಂಡರು, ವಿದ್ಯಾರ್ಥಿಗಳು ಸಹ ಹಾಜರಿದ್ದರು. ಇನ್ನು 2024-25ನೇ ಸಾಲಿನಲ್ಲಿ SSLC ಮತ್ತು PUC ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ 60%ರಷ್ಟು ಮತ್ತು ಖಾಸಗಿ ಶಾಲೆಯಲ್ಲಿ 80%ರಷ್ಟು ಅಂಕಗಳನ್ನು ಗಳಿಸಿದ ಸಮುದಾಯದ 41 ಮಂದಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಿಸಲಾಯಿತು. ಇನ್ನು ಜನಾಂಗದ ಮುಖಂಡರನ್ನು ಸಹ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಶಿಲ್ಪಾಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಮೂಡಿಬಂದವು.
ನಾನು ಪ್ರಾಫಿಟಲ್ಲಿ ಸೇವೆಗೆ ಎಲ್ಲ ಜನರಿಗೂ ಮಾಡಿಕೊಂಡು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನು ಯಾವುದೇ ಕಷ್ಟ ಇರಲಿ, ಓದೋಕ್ಕಾಗಲಿ, ಮದುವೆಗಳಾಗಲಿ ಮಾಡ್ಕೊಂಡು ಬರ್ತಾ ಇದ್ದೆ. ನನಗೆ ಕೈವಾರ ನಾರಾಯಣಸ್ವಾಮಣ್ಣ ಅಂತ ಕೈವಾರ ದೇವಸ್ಥಾನದಲ್ಲಿದ್ದಾರೆ ನಾರಾಯಣಸ್ವಾಮಿ ಅಂತ, ನಾಗೇನಹಳ್ಳಿ ನಾರಾಯಣಸ್ವಾಮಿ. ಒಂದಿನ ಕರೆದು ನನಗೆ ಬೈದರು, ಯಾಕೆ ನಮ್ಮೂರಿಗೆ ನೀನು ಮಾಡಿ ಎಲ್ರಿಗೂ ಮಾಡ್ತಾ ಇದ್ದಾರೆ, ನಮ್ಮೂರಿಗೆ ಯಾಕೆ ಮಾಡಬಾರ್ದು ಗಾಣಿಗರಿಗೆ? ಅವರೇ ಒಂದು ನನಗೆ ಒಂದು ಪ್ರೋತ್ಸಾಹ ಹಿಂದ್ಗಡೆ ಹೇಳಿ, ಇಲ್ಲ ನೀನೊಂದು ಮೀಟಿಂಗ್ ಕರಿ ಅಂತ ಹೇಳಿ, ಆಗ ಕೃಷ್ಣಮೂರ್ತಿ ಫಸ್ಟು, ಸೀಕಲ್ ರಾಜ್ಕುಮಾರ್ ಅವರು, ಸೀಕಲ್ ನಾಗೇಲ್ ನಾರಾಯಣಸ್ವಾಮಣ್ಣವರು, ಇವರೆಲ್ಲ ಸೇರಿ ಒಂದು ಸಣ್ಣ ಒಂದು ಸಭೆ ಮಾಡಿ ಯಾಕೆ ನಾವು ಮಾಡಬಾರ್ದು ಅಂತ ಎಲ್ಲ ಇವರ ಪ್ರೋತ್ಸಾಹದಿಂದ 2010ರಲ್ಲಿ 10-1ರಲ್ಲಿ ನಾವು ಶುರು ಮಾಡಿ ಮತ್ತೆ 12ಕ್ಕೆ ರಿಜಿಸ್ಟ್ರೇಷನ್ ಆಗಿ ಮಾಡಿದ್ವಿ. ಏನಾಗಿದೆ ಅಂದರೆ, ಈಗ ಎಲ್ಲರೂ ನನಗೇನು ಬೇಕು, ನನಗೆ ಈ ಜನ ಏನು ಮಾಡ್ತಾರೆ ಅಂದರೆ, ನನಗೆ ಈಗ ಕೆಲವರು ಹೇಳ್ತಾರೆ ಸಂಘ ಮಾಡಿ ಅವ್ರಿಗೇನೋ ಬರ್ತಾರೆ, ಅವ್ರೇನೋ ಮಾಡ್ತಾರೆ, ಅವ್ರಿಗೆ ಲಾಭ ಇಲ್ದರೆ ಮಾಡಲ್ಲ. ಯಾಕೆ ನಾನು ಕೇಳಿಸ್ಕೊಂಡಿದ್ದೀನಿ ಈ ಡೈಲಾಗ್ಲೆಲ್ಲ.
ಇಲ್ಲಿ ಸಂಘದಿಂದ ಯಾವುದೇ ಕಾರಣಕ್ಕೂ ಆಗಲಿ ಯಾರಿಗೂ ಒಂದಿಲ್ಲ. ಯಾಕಂದ್ರೆ ನಮ್ಮದು ಒಂದು ಜನಾಂಗ, ಒಂದು ಒಗ್ಗಟ್ಟು, ಒಂದು ಸಮಾವೇಶ, ಒಬ್ರಿಗೊಬ್ರು ಪರಿಚಯ ಆಗುತ್ತೆ. ನಮ್ಮ ಬಡಬಗ್ಗ ಮಕ್ಕಳಿಗೆಲ್ಲ ನಾವು ಒಂದು ಪ್ರೋತ್ಸಾಹ ಥರ ಆಗಿ ಅವ್ರಿಗೊಂದು ಓದೋಕ್ಕೆ ಆಗಿ. ಇನ್ನೊಂದು ವಿಷಯ ಹೇಳ್ಬೇಕು, ಕರ್ನಾಟಕದಲ್ಲಿ ಮೊಟ್ಟ ಫಸ್ಟ್ ಪ್ರಥಮ ಮಾಡಿದ್ದು ನಾವೇ. ಎಲ್ಲ ಗಾಣಿಗರ ಸಂಘದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದ್ದು ನಾವು. ಈಗ ನಾವು ಮಾತಾಡೋಕೆ ಟೈಮ್ ಇಲ್ಲ, ದಯವಿಟ್ಟು ಕ್ಷಮಿಸಿ. ಮಿಕ್ಕಿದ್ದು ಏನಿದು ಮಾತಾಡ್ತಾರೆ, ಈಗ ನಾವು ಮಾಡ್ಕೊಂಡು ಬರ್ತಾ ಈಗ ಸ್ಟೇಟ್ ಲೆವೆಲ್ ಮಾಡ್ತಾ ಇದ್ವಿ. Thank you. ದಯವಿಟ್ಟು ಕ್ಷಮಿಸಬೇಕು. ಈಗ 24/8 ಭಾನುವಾರ 25 ಇಸ್ವಿ ಇದು ಹೊಸಕೋಟೆ ಅಂಬೇಡ್ಕರ್ ಭವನದಲ್ಲಿ ನಮ್ಮದು ರಾಜ್ಯ ಮಟ್ಟದ ಸಮಾವೇಶ ಇದೆ, ಪ್ರತಿಭಾ ಪುರಸ್ಕಾರ ಇದೆ. ದಯವಿಟ್ಟು ಎಲ್ಲರೂ ತಾವು ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಮಕ್ಕಳಿಗೆ 90% PUC ಮತ್ತು SLC ಅವರಿಗೆ ಅಲ್ಲಿ ಇದು ಮಾಡಿದ್ವಿ. ಮತ್ತು ಗಣ್ಯರಿಗೂ ಒಂದು ಸನ್ಮಾನ ಥರ ಇಟ್ಕೊಂಡಿದ್ವಿ. ದಯವಿಟ್ಟು ಯಾರಾದರೂ ನಮ್ಮ ಮಕ್ಕಳಿದ್ದರೆ ಅದು ಆನ್ಲೈನಲ್ಲೇ ಇದೆ, ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ವಿನಂತಿ.
ನಮ್ಮೆಲ್ಲರ ನಾಯಕರಾದಂಥ ಸಂಘದ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅಣ್ಣವರ, ಹಿರಿಯರು ಆದಂಥ ಅಣ್ಣವರಾದಂಥ ಆಂಜನಪ್ಪಣ್ಣವರ, ನಮ್ಮ ಸಂಸ್ಥೆ ಪುರಸ್ಕಾರ ಪಡೀಲಿಕ್ಕೆ ಹಾಗೂ ಅವರಲ್ಲಿ ವಿದ್ಯಾರ್ಹತೆ ಎಷ್ಟಿದೆ ಅಂತ ಹೇಳ್ಬಿಟ್ಟಿದ್ದು ಇವತ್ತು ಅವರು ಪಡೆದಂಥ ಅಂಕಗಳಲ್ಲಿ ಗೊತ್ತಾಗುತ್ತೆ. ಒಳ್ಳೆ ಅಂಕ ತಗೊಂಡು ದೇವರು ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತ, ನಮ್ಮಲ್ಲಿ ಪ್ರತಿಭೆ ಬೆಳೆಸ್ಕೊಬೇಕು. ಪ್ರತಿಭೆ ಬೆಳೆಸ್ಕೊಬೇಕು ಅಂದ್ರೆ ವ್ಯಾಪಾರದಲ್ಲಿನೂ ಇವತ್ತು ವಿದ್ಯೆ ಕಲ್ತಿದ್ದೀರಿ, ಇವತ್ತು ಸಿಟಿಗಳಲ್ಲಿ ಹೋದ್ರೆ ಇವತ್ತು ಅವ್ರು ಒಂದು 50,000 ಕೊಟ್ಟರು ಅಂದ್ರೆ, ಇಲ್ಲ ಸಂಬಳ ಲಕ್ಷ ಕೊಟ್ಟರು ಅಂದ್ರೆ ಒಂದು 3 ಕೋಟಿಯಲ್ಲಿ ಜೀವನ ಪೂರ್ತಿ ಸಂಬಳದಲ್ಲೇ ತಾವು ಕಳೀಕೊಡುದು. 3 ಕೋಟಿಯಲ್ಲಿ ಕಳಿಯಂಗಿದ್ರೆ ಸಾವಿರಾರು ಕೋಟಿ ವ್ಯವಹಾರ ಮಾಡಲ್ಲ. ಇವತ್ತು ಬಿಸ್ನೆಸ್ ಅನ್ನೋದು ಪ್ರತಿಯೊಂದರಲ್ಲೂ ನೀವು ಕಲಿಬೇಕು. ಸಣ್ಣ ಬೀಡ ಅಂಗಡಿ ಹಾಕೊಂಡಿರೋನು ಇವತ್ತು ಮದುವೆ ಮಾಡ್ತಾನೆ, ಇವತ್ತು ಮನೆ ಕಟ್ತಾನೆ, ಇವತ್ತು ಅವನಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರೆ ಲಕ್ಷಗಳಿರ್ತದೆ. 2 ಲಕ್ಷ ಸಂಬಳ ತಗೊಂಡು ಅವನು ಇವತ್ತು ಮನೆ ಬಾಡಿಗೆ ಕಟ್ಟಿ, ಮಕ್ಕಳ ಫೀಸ್ ಕಟ್ಟಿ, ಇವತ್ತು ಸಂಸಾರ ಸಾಕಿದ್ರೆ ಇವತ್ತು ಅವ್ನ ಬ್ಯಾಂಕ್ ಬ್ಯಾಲೆನ್ಸ್ ತಿಂಗಳು ಬರೋ ತನಕ ಕಾಯ್ಬೇಕು. ಬಿಸ್ನೆಸ್ ಅನ್ನೋದು ಭಾರಿ ಒಳ್ಳೇದು. ನಮ್ಮ ಜನಾಂಗದಲ್ಲಿ ಮೊದಲಿನಿಂದ 10 ಜನಕ್ಕೆ ಕೆಲಸ ಕೊಡುವಂತ ಕೆಲಸ ಮಾಡ್ಕೊಂಡು ಜಾಸ್ತಿ ಬರ್ತಾ ಇದ್ದವರೆಲ್ಲ ಇವತ್ತು ವ್ಯಾಪಾರಸ್ಥರು, ಇವತ್ತು ಬಿಸ್ನೆಸ್, ಕುಟುಂಬಗಳಲ್ಲಿ ಅವರಿಗೆ ಯಾವುದೇ ಹಣಕಾಸು ಸಂಸ್ಥೆಗಳಲ್ಲಿ ಯಾವುದೂ ತೊಂದರೆ ಇರಲ್ಲ. ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಏನೋ ಇವತ್ತು ಏನಾಗಿದೆ ಅಂದ್ರೆ ಕೆಲಸ ಕಲ್ತ್ರೆ ನಾನು ಇಂಜಿನಿಯರ್ ಆದೆ, ಡಾಕ್ಟರ್ ಆದೆ, ನನ್ನ ಕೆಲಸ, ನನ್ನ ಉದ್ಯೋಗ ಅಷ್ಟು ಅನ್ನೋದ್ರಲ್ಲಿ ಜಾಸ್ತಿ ಜನ ಕಾಲ ಕಳೀತಾ ಇದ್ದಾರೆ.
50,000 ಸಂಬಳ ಬಂದರೂ 10 ವರ್ಷಕ್ಕೆ 120 ತಿಂಗಳು 60 ಲಕ್ಷ, ಅದರಲ್ಲಿ ಖರ್ಚು 30 ಲಕ್ಷ ಹೋಗಿರ್ತದೆ. ಹೀಗೆ 10-10 ವರ್ಷ ಲೆಕ್ಕ ಹಾಕೊಂಡ್ರೆ ನಿಮ್ಮ ಉಳಿತಾಯ ಎಷ್ಟಾಗುತ್ತೆ? ಆದ್ರಿಂದ ತಾವುಗಳು ಯಾವುದೇ ಒಂದಾಗಲಿ, ಮನೆಯಲ್ಲಿರೋ ಬಿಸ್ನೆಸ್ಸೇ ಆಗಲಿ, ತಂದೆ ತಾಯಿ ಮಾಡೋದೇ ಆಗಲಿ, ಒಂದು ವ್ಯಾಪಾರ ನಾವು ಯಾವುದ್ರಲ್ಲಿ ಸ್ಟಾರ್ಟ್ ಮಾಡೋಣ, ಒಂದು ವ್ಯಾಪಾರ ಮಾಡಿದಾಗ ಒಂದು ಸಣ್ಣ ಅಂಗಡಿ ತೆಗೆದಾಗೂ ಮನೆಯವರು ಅನ್ನೋರು ನೀವೆಷ್ಟು ಒಬ್ಬನ ಅಂಗಡಿಯಲ್ಲಿ ಮನೆ ನೋಡ್ಕೊಳಕ್ ಇಕ್ಬೇಕು ಅಂದ್ರೆ ಸುಮಾರು ಇವತ್ತು 20,000 ಕೊಡ್ಬೇಕು.
ಜಿಲ್ಲೆ KGF ತಾಲೂಕಿನ ಅನಸಾಗ ಗ್ರಾಮ. ನಾನು ಕನ್ನಡ ಮೀಡಿಯಮಲ್ಲೇ ಓದ್ಕೊಂಡಿದ್ದು 10ನೇ ತಾರೀಕುವರೆಗೂ. ಅದಾದಮೇಲೆ ನಾನು PUC ಮತ್ತು PUC and KGF ಅಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಮತ್ತೆ ಓದ್ಕೊಂಡು ಫರ್ದರ್ ಇಂಜಿನಿಯರಿಂಗ್ ಮತ್ತು MTech ಎಲ್ಲ ಬೆಂಗಳೂರಲ್ಲಿ ಮಾಡಿಬಿಟ್ಟು, ನನ್ನ ಓದಿನ ಜೊತೆಗೆ ಈಗ ಸಾರಿ, ಕೆಲಸದ ಜೊತೆಗೆ ನಾನು ಫಸ್ಟ್ ಈಗ ಓದು ಮಾಡ್ತಾ ಇದ್ದೀನಿ. ಆ್ಯಂಡ್ ಕಮಿಂಗ್ ಟು ಈ 10ನೇ ಕ್ಲಾಸು ಮತ್ತು 12ನೇ ಕ್ಲಾಸ್ ಒಳ್ಳೆ ಉತ್ತಮ ಮಾರ್ಕ್ ತಗೊಂಡು ಅಂತ ನಿಮಗೆಲ್ಲರೂ ನಾನು ಅಭಿನಂದನೆಗಳು ಹೇಳ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ನಿಮ್ಮ ಕೆರಿಯರ್ಗೆ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್, ನಿಮ್ಮ ಲೈಫಿಗೆ ಯೂಸ್ ಆಗಲಿ ಅಂತ ಹೇಳಿ ಕೆಲವೊಂದು ನೋಟ್ ಡೌನ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಮಾತಾಡಬೇಕಂತ ಬಯಸ್ತೀನಿ. ಆ್ಯಕ್ಚುಲಿ ನಾವು ಒಂದು 20 ವರ್ಷ ಮುಂಚೆ, 30 ವರ್ಷ ಮುಂಚೆ ಮಾರ್ಕ್ಸ್ ಒಂದು ಜಾಸ್ತಿ ಬಂದರೆ 90%, 80% ಬಂದ್ರೇ ಸಾಕು ಜಾಬ್ ಸಿಗೋದು ಅನ್ನೋ ಕಾಂಟೆಕ್ಸ್ಟಲ್ಲಿ ನಾವೆಲ್ಲರೂ ಮೊದಲು ಓದ್ತಾ ಇದ್ವಿ. ಬಟ್ ಇವತ್ತಿನ ಸಿಚುವೇಶನಲ್ಲಿ ಬರೀ ಅಂಕಗಳಷ್ಟೇ ನಿಮಗೆ ಜಾಬ್ ಆಗಲಿ ಲೈಫನ್ನು ಸೆಟ್ ಮಾಡೋದಿಲ್ಲ. We should ನಾವು ಫುಲ್ಲು ನಾಲೆಜನ್ನು ಗೇನ್ ಮಾಡಬೇಕು. ನಾಲೆಜ್ ಗೇನ್ ಅಂತಂದರೆ ಏನೇ ಒಂದು ಓದಲಿ, ಗಣಿತ ಆಗಲಿ, ಇಲ್ಲಾಂದರೆ ವಿಜ್ಞಾನ ಆಗಲಿ, ಸಮಾಜ ಆಗಲಿ, ಏಕೆ ಓದ್ತಾ ಇದ್ವಿ, ಯಾಕೆ ಓದಬೇಕು ಅನ್ನೋ ಕ್ವಶನ್ ಪ್ರತಿಯೊಂದು ವಿಷಯದಲ್ಲೂ ನಾವು ರೈಸ್ ಮಾಡಬೇಕು. ಬರೀ ಜಸ್ಟು ಕಂಠಪಾಠ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಪಾಸ್ ಆದರೆ ನಾವು ಮುಂದಿನ ಸ್ಟೇಜಸ್ ಹೋದಾಗ, ಅಂದರೆ PUC ಆಗಲಿ ಮತ್ತು ಡಿಗ್ರಿ ಲೆವೆಲಲ್ಲಿ ಕಾಲೇಜಲ್ಲಿ ಹೋದಾಗ ನಾವು ಕಾಂಪೀಟ್ ಮಾಡಬೇಕಾಗುತ್ತೆ. ಅಲ್ಲಿ ನಮಗಿನ್ನ ಸ್ಟೇಟ್ ಲೆವೆಲಿಂದ ಬರ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲ್ಲು, ಸ್ಟೇಟ್ ಲೆವೆಲು ಮತ್ತು ನ್ಯಾಷನಲ್ ಲೆವೆಲ್ ಮಕ್ಕಳ ಜೊತೆ ನಾವು ಕಾಂಪೀಟ್ ಮಾಡಬೇಕಾಗುತ್ತೆ. ಅವರು ನಿಮಗಿನ್ನೂ ಜಾಸ್ತಿ ಟ್ಯಾಲೆಂಟೆಡ್ ಇರ್ತಾರೆ. ಹಂಗಾಗಿ ಕಾಂಪಿಟೇಷನಲ್ಲಿ ಬರೀ ನಾವು ಕಂಠಪಾಠ ಮಾಡ್ಕೊಂಡು ಬರೆದ್ರೆ ಪಾಸ್ ಆಗೋಕ್ಕಾಗಲ್ಲ. ಎಸ್ಪೆಷಲಿ ನೀವು ನೋಡಿದ್ರೆ, ನಾನು ರೀಸೆಂಟಾಗಿ ಒಂದು ಲಾಸ್ಟ್ ಒಂದು 3-4 ಇಯರ್ಸಲ್ಲಿ ನೋಡಿದಾಗ ಮಕ್ಕಳು ಒಳ್ಳೆ ಮಾರ್ಕ್ಸ್ ತೆಗಿತಾ ಇದ್ದಾರೆ, 90%, 95% ಎಕ್ಸಾಮ್ಸಲ್ಲಿ ಬರ್ತಾ ಇದೆ. ಬಟ್ CET ಅಲ್ಲಿ ನೋಡಿದ್ರೆ they are not even able to get 2000.
ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ ವಿಜೃಂಭಣೆಯಿಂದ. ಆ ಒಂದು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಆ ಒಂದು ಇಡೀ ಜಗತ್ತಿಗೆ ಗುರುವಿನ ಒಂದು ಸ್ಥಾನವನ್ನು ಕೊಟ್ಟಿರ್ತಕ್ಕಂತಹ ಆ ಕೃಷ್ಣ ಪ್ರಜ್ಞೆ ಏನಿದೆ ಅಂತ ಒಂದು ಮಹಾನುಭಾವನ ಒಂದು ಜನ್ಮದಿನ ಇವತ್ತು ಸಹ ಆಗಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ ಆಗಿರ್ತದೆ. ಈ ದಿನ ನಾವು ನಮ್ಮ ಸಂಘದ ಪರವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ಸಹ ಒಂದು ವಿಶೇಷತೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಸಹ ತಮ್ಮೆಲ್ಲರಿಗೂ ನಾನು ಕೋರ್ತಾ ಇದ್ದೇನೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ವಹಿಸ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಇಡೀ ಗಾಣಿಗ ಜನಾಂಗಕ್ಕೆ ಒಂದು ಹೆಮ್ಮೆಯ ವಿಷಯ ಆಗಿರ್ತದೆ. ಮತ್ತೆ ಇನ್ನೊಬ್ಬನು ನಮ್ಮ ಧನುಷ್ ಅಂತ ಹೇಳ್ಬಿಟ್ಟು ಪ್ರಮುಖ ಕಾರ್ಯಕ್ರಮವಾಗಿ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಇದು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ, ಇದು 14ನೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ 2020. ಬಹಳ ಸಮಾಜದಲ್ಲಿ ಒಳ್ಳೊಳ್ಳೆಯ ಜಾತಿ ಬಲ, ಹಣಬಲ ಇರುವಂತ ದೊಡ್ಡ ಕೋಮಿನವರು ಸಹ ಇಂಥ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಹಮ್ಮಿಕೊಳ್ತಾ ಇರಲಿಲ್ಲ. ಸುಮಾರು 14 ವರ್ಷದಿಂದ ಹಮ್ಮಿಕೊಂಡು ಬರ್ತಾ ಇದ್ದೇವೆ ಅಂತಂದ್ರೆ ಆಕೆ ಯಾವುದೇ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಾವುದೇ ಜನಾಂಗದಲ್ಲಿಯೂ ಸಹ ಹಮ್ಮಿಕೊಂಡಿರ್ಲಿಲ್ಲ. ಪ್ರಪ್ರಥಮವಾಗಿ ನಾವೇ ಸ್ಟಾರ್ಟ್ ಮಾಡಿದ್ದೇವೆ. ಇದು ಸಹ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ತಮ್ಮನ್ನ ಯಾಕೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ಹಾಕೊಳ್ತಾ ಇದ್ದೇವೆ ಅಂತ ಒಂದು ನೋಡಿದ್ರೆ, ತಮಗೆ ಬರೀ ಒಂದು ಆರ್ಥಿಕ ಸಹಾಯ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇಲ್ಲ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಸಾಧಕರು, ವಿದ್ಯಾವಂತರು, IAS ಆಗಿರ್ಬೋದು, IPS ಆಗಿರ್ಬೋದು, ಇಂಥ ಒಂದು ಉನ್ನತ ಸ್ಥಾನಕ್ಕೆ ಏರಿರತಕ್ಕಂಥ ಒಂದು ವ್ಯಕ್ತಿಗಳನ್ನ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು. ಅವರ ಒಂದು ಜೀವನದ, ಅವರ ಒಂದು ಸಾಧನೆಯ ಉತ್ತೇಜನವನ್ನು ನೀವು ಪಡ್ಕೋಬೇಕು. ಆ ಜೀವನದ ಉದ್ದೇಶವನ್ನ, ಉತ್ತೇಜನವನ್ನು ನೀವು ಪಡ್ಕೊಂಡು ಅವರು ನೀಡಿರ್ತಕ್ಕಂಥ ಸಲಹೆಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಸಹ ತಮ್ಮ ಮುಂದಿನ ಜೀವನದಲ್ಲಿ, ಮುಂದಿನ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೆ ಏರಲು ಸಹಾಯ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇಂಥ ಒಂದು ಸಾಧಕರನ್ನ ಕರೆಸಿ ತಮಗೆ ಪರಿಚಯ ಮಾಡಿಸ್ತಾ ಇದ್ದೇವೆ. ನಾನು 99% ತಗೊಂಡಿದ್ದೇನೆ, ನನ್ನ ಜೀವನದಲ್ಲಿ ನಾನು ಯಶಸ್ವಿ ಆಗ್ಬಿಡ್ತೇನೆ ಅನ್ನೋದು ಕನಸಾಗ್ತದೆ. ಇವತ್ತು ಜಗತ್ತು ಬಹಳ ಸ್ಪರ್ಧಾತ್ಮಕವಾದಂತಹ ಜಗತ್ತಾಗಿದೆ. ಇದು ಡಿಜಿಟಲೀಕರಣ, ಉನ್ನತೀಕರಣ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಸ್ಪರ್ಧೆಯನ್ನು ಎದುರಿಸಬೇಕಾಗಂತ ಒಂದು ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ. ಹಿಂದಿನ ಕಾಲ ಒಂದಿತ್ತು, ಬರೀ 60% ತಗೊಂಡ್ರೆ ಫಸ್ಟ್ ಕ್ಲಾಸ್ ನಮ್ಮ ಹುಡುಗ ತಗೊಂಡಿದ್ದಾನೆ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು. ಇವತ್ತು 99% ತಗೊಂಡ್ರು ಸಹ ನಿಮಗೆ ಬಹಳಷ್ಟು ಸ್ಪರ್ಧೆ ನೀಡತಕ್ಕಂಥ ವ್ಯಕ್ತಿಗಳು ನಿಮ್ಮ ಮುಂದೆ ಇದೆ, ಸಾಲಾಗಿ ನಿಂತಿರ್ತವೆ. ಹಾಗಾಗಿ ತಾವು ಏನು ಇವತ್ತು ನಮ್ಮ ಪ್ರತಿಭೆ ಪುರಸ್ಕಾರನಾಗಿದ್ಲು ನಿಮ್ಮ ಪ್ರತಿಭೆಗೆ ನಾವು ಉತ್ತೇಜನ ಅಂತ ನಾವು ಕರಿಬೇಕಾಗ್ತದೆ. ಆ ಒಂದು ಕಾರ್ಯಕ್ರಮ ನಾನು ಮಾಡ್ತಾ ಇದ್ದು ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಲ ಸುಮಾರು ದಯವಿಟ್ಟು ಎದುರಿಸಬೇಕಂತ ಒಂದು ಸ್ಥಿತಿ ಬಂದಿದೆ. ನಾನು ಅವಾಗಲೇ ಹೇಳಿದಂಗೆ ಪ್ರಪಂಚ ಬಹಳ ವೇಗವಾಗಿ ಓಡ್ತಾ ಇದೆ. ನಾವು ಎಷ್ಟೇ ಬುದ್ಧಿವಂತರಿರ್ಬೋದು, ಜ್ಞಾನಿಗಳಾಗಿರ್ಬೋದು, ನಮಗೆ ಸ್ಪರ್ಧೆಯನ್ನು ಒಡ್ತಕ್ಕಂಥ ಒಂದು ಬಹಳಷ್ಟು ನಮ್ಮ ಮುಂದೆ ಇರ್ತವೆ. ಹಾಗಾಗಿ ತಾವೆಲ್ಲರೂ ಏನು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಪಡ್ಕೊಳ್ತೀರಾ, ತಾವು ಬಹಳ ಉತ್ತೇಜಿತರಾಗಿ ನಿಮ್ಮ ಜೀವನದಲ್ಲಿ ಯಶಸ್ವಿ ಕಾಣಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಶುಭಾಶಯವನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ನಾವು ಬಹಳ ಅಷ್ಟು ಅಚ್ಚುಕಟ್ಟಾಗಿ ಮಾಡಬೇಕನ್ನೋ ಸದುದ್ದೇಶದಿಂದ ನಮ್ಮ ನಾಗರಾಜ್ ಅವರು ಅವಾಗಲೇ ಹೇಳ್ದಂಗೆ ಸುಮಾರು 2 ತಿಂಗಳಿಂದ ನಾವು ನಮ್ಮ ಶ್ರಮವನ್ನು ಹಾಕ್ತೇವೆ ಇದರ ಮೇಲೆ. ಮೊದಲಿಗೆ ಪೂರ್ವಭಾವಿ ಸಭೆ ಕರೀತೇವೆ ನಮ್ಮ ಆಡಳಿತ ಮಂಡಳಿಯಿಂದ, ಮತ್ತೆ ಯಾವತ್ತು ಈ ಪ್ರತಿಭಾ ಪುರಸ್ಕಾರ ನೀಡಬೇಕು ಅನ್ನುವಂಥ ಒಂದು ದಿನಾಂಕ ನಿಗದಿ ಮಾಡಿ ಎಷ್ಟು ಜನ ಬರಬಹುದು, ಅವ್ರಿಗೆ ಏನು ನಾವು ಮಾಡ್ಬೋದು, ನಮ್ಮ ಸಂಪನ್ಮೂಲವನ್ನು ಯಾವ ರೀತಿ ಕ್ರೋಢೀಕರಿಸಬೇಕು, ಇವಿಷ್ಟೂ ಕೆಲಸಗಳು ನಾವು ಬಹಳ ಒಂದು ತ್ಯಾಗ ಮನೋಭಾವದಿಂದ ಯಾವುದೇ ಒಂದು ಸ್ವಾರ್ಥ ಇಲ್ದಿರ ನಾವು ತಮಗೋಸ್ಕರ, ನಾನು ನಮ್ಮ ಜನಾಂಗಕ್ಕೋಸ್ಕರ ನಾವೆಲ್ಲರೂ ಸೇರಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ನಮಗೆ ಇದೆ ಕಾರಣ ಏನಪ್ಪಾ ಅಂತಂದ್ರೆ, ಸುಮಾರು ನಮ್ಮ ತಾಲೂಕಿನಲ್ಲಿ ನಮ್ಮ ಗಾಣಿಗ ಜನಾಂಗದ ಜನಸಂಖ್ಯೆ 10,000ದಷ್ಟಿದೆ. ಎಷ್ಟಿದೆ? 10,000 ಜನಸಂಖ್ಯೆ ನಮ್ಮ ಜನಾಂಗದ ಇದೆ. ಇಷ್ಟು ಜನಸಂಖ್ಯೆ ಇದ್ದಾಗಲೂ ಸಹ ಪ್ರಮುಖವಾಗಿ ಕೆಲವೇ ಹಳ್ಳಿಗಳಿಂದ ಕೆಲವು ವ್ಯಕ್ತಿಗಳು ಮಾತ್ರನೇ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಪೂರ್ವಭಾವಿ ಸಭೆಯನ್ನ ಯಾವಾಗ ಕರೀತೇವೆ ಅವತ್ತೇ ನಾವು ಮಾಧ್ಯಮದ ಮುಖಾಂತರ ಎಲ್ರಿಗೂ ಸಹ ವಿಷಯವನ್ನ ತಿಳಿಸ್ತೇವೆ. ದೃಶ್ಯ ಮಾಧ್ಯಮ ಇರ್ಬೋದು, ದೈನಂದಿನ ಪೇಪರ್ಗಳಾಗಿರ್ಬೋದು, ಎಲ್ಲರಲ್ಲೂ ಸಹ ನಾವು ವಿಷಯವನ್ನ ತಿಳಿಸ್ತೇವೆ. ಆದರೂ ಸಹ ಅಷ್ಟಾಗಿ ಜನಸ್ಪಂದನೆ ನಮ್ಮ ಜನಾಂಗದ ವತಿಯಿಂದ ಸಿಗ್ತಾ ಇಲ್ಲ. ದಯವಿಟ್ಟು ನನ್ನ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಸೇರಿ ಒಂದು ಏನು ತಮ್ಮ ಪಾರ್ಟಿಸಿಪೇಷನ್ ಏನಿದೆ ಈ ಸಂಘಕ್ಕೆ ತಮ್ಮ ಒಂದು ಅಮೂಲ್ಯವಾದಂತಹ ಸಲಹೆ ಸೂಚನೆಗಳನ್ನು ನೀಡಿ ಈ ಸಂಘವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಜನಾಂಗದ ಎಲ್ಲ ಬಂಧುಗಳಲ್ಲೂ ಸಹ ನಾನು ಹೃತ್ಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾವು ಈ ಕಾರ್ಯಕ್ರಮವನ್ನ ಸುಮಾರು 10 ವರ್ಷಗಳಿಂದ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ ಶಿಲ್ಪಾಶಾಲೆಯಲ್ಲಿ. ನಮಗೆ ಇದುವರೆಗೆ ಸರ್ಕಾರದಿಂದ ಆಗಲಿ ಬೇರೆ ನಮ್ಮ ದಾನಿಗಳಿಂದ ಆಗಲಿ ಯಾವುದೇ ಸ್ಥಳಾವಕಾಶದ ಒಂದು ಇದು ಸಿಕ್ಕಿಲ್ಲ. ಈಗಿನ ಶಾಸಕರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮ ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸುಧಾಕರ್ ಅವರು ಒಂದು ಆಶ್ವಾಸನೆಯನ್ನ ನೀಡಿರ್ತಾರೆ. ನಮಗೆ ಅವರು ಒಂದು ಸ್ಥಳಾವಕಾಶನ ಮಾಡಿಕೊಡ್ತೇವೆ ನಿಮ್ಮ ಜನಾಂಗಕ್ಕೂ ಅಂತ ಅನ್ನೋ ಒಂದು ಮಾತನ್ನ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಜನಾಂಗದ ಪರವಾಗಿ ಅವರಿಗೆ ಈ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ವೇಣುಗೋಪಾಲ್ ಅವರು ಸಹ ಬೇರೆ ಒಂಥರ ಒಂದು ಕೆಲವು ಸೂಚನೆಗಳನ್ನ ಕೊಟ್ಟಿರ್ತಾರೆ. ಅವರು ನಾವು ಬರೀ ಅದನ್ನೇ ನಂಬಿಕೊಂಡ್ರೆ ಆಗಲ್ಲ, ನಾನು ನಿಮಗೆ ಏನ್ ಬೇಕೋ ಸಹಾಯ ಮಾಡ್ತೇನೆ, ಅದಕ್ಕೆ ಯಾವ ರೀತಿ ನೀವು ಒಂದು ನಿವೇಶನವನ್ನ ಪಡ್ಕೋಬೇಕು ಒಂದು ಯೋಚನೆ ಮಾಡಿ ಒಂದು ಒಳ್ಳೆ ಜಾಗವನ್ನ ಈ ಜನಾಂಗಕ್ಕೆ ಕಲ್ಪಿಸಬೇಕು ಅಂತ ಅನ್ನೋ ಒಂದು ಸಲಹೆಯನ್ನ ವೇಣುಗೋಪಾಲ್ ಅವರು ನೀಡಿರ್ತಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಈ ಮೊದಲು ಐತಿಹಾಸಿಕವಾಗಿ ನಮಗೆ ಯಾವುದೇ ಗುರುಗಳಾಗಲಿ ಇರಲಿಲ್ಲ. ಮಾನ್ಯ ಹಿಂದಿನ ಪೂರ್ವಾಶ್ರಮದ BJ ಪುಟ್ಟಸ್ವಾಮಿಯವರು, ಈಗಿನ ಶ್ರೀ ಪೂರ್ಣಾನಂದ ಸ್ವಾಮೀಜಿಯವರು ತಮ್ಮ ಒಂದು ರಾಜಕೀಯ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಜನಾಂಗಕ್ಕೆ ನಾನು ಒಂದು ಮಠವನ್ನ ಕಲ್ಪಿಸಬೇಕು, ನಮ್ಮ ಜನಾಂಗಕ್ಕೆ ಒಂದು ಆಶ್ರಯವನ್ನು ಕಲ್ಪಿಸಬೇಕು, ವಿದ್ಯಾರ್ಥಿಗಳಿಗೆ ಒಂದು ಅವಕಾಶವನ್ನು ಅಲ್ಲಿ ಕಲ್ಪಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಜನಾಂಗಕ್ಕೆ ಗುರುಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಇಡೀ ನಮ್ಮ ಜನಾಂಗಕ್ಕೆ ಅವರು ತಮ್ಮ ಅಮೂಲ್ಯವಾದಂತಹ ಒಂದು ಸೂಚನೆಗಳನ್ನ, ಆಶೀರ್ವಚನಗಳನ್ನ ನೀಡ್ತಾ ಇದ್ದಾರೆ. ನಾನು ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಜನಾಂಗದ ಪರವಾಗಿ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಕೋಲಾರ್ನಲ್ಲಿ ನಾವು ಏನು ಇವತ್ತು ನಾವು ಜ್ಯೋತಿ ಎಜುಕೇಶನಲ್ ಟ್ರಸ್ಟ್ ಅಂತ ಏನು ಮಾಡಿದ್ದೇವೆ, ಇದ್ರ ಹಿನ್ನೆಲೆ ತಮ್ಗೆಲ್ರಿಗೂ ಗೊತ್ತಿರ್ಬೋದು. ಅವರು ವಿಧಾನ ಪರಿಷತ್ ಸದಸ್ಯರಾದಾಗ ಮೊಟ್ಟ ಮೊದಲಿಗೆ ನಮ್ಮ ಜನಾಂಗದ ಎಲ್ಲ ಪ್ರಮುಖರು ಸೇರಿ ಅನೇಕರು ತಮ್ಮ ಒಂದು ಕೊಡುಗೆಯನ್ನ ಕೊಟ್ಟು ಅವತ್ತು 1 ಲಕ್ಷ ರೂಪಾಯಿಯನ್ನ ಅವತ್ತು ಅವರು ಅವರಿಗೆ ನಮ್ಮ ಜನಾಂಗದ ಪರವಾಗಿ ನೀಡಿದರು, ವಾಹನ ತೆಗೆದುಕೊಳ್ಳೋಕ್ಕೋಸ್ಕರ. ಬಟ್ ಆದ್ರೆ ಅವರೇನ್ ಮಾಡಿದ್ರು, ಈ ಹಣ ನಮ್ಮ ಜನಾಂಗದ ಎಲ್ಲ ಬಂಧುಗಳಿಂದ ಬಂದಿದೆ, ಇದು ನನ್ನ ಸ್ವಂತ ಉಪಯೋಗಕ್ಕೆ ನಾನು ಬಳಸ್ಕೊಳ್ಳೋದು ಬೇಡ ಅಂತ ಹೇಳಿ ಆ ಒಂದು ಮೂಲ ಹಣದಿಂದಲೇ ಜ್ಯೋತಿ ಎಜುಕೇಶನಲ್ ಟ್ರಸ್ಟಿನ ಒಂದು ಸ್ಥಳವನ್ನ ಏನು ಇವತ್ತು ನಾವು ಅಲ್ಲಿ ಕಾಣಬಹುದಾಗಿದೆ, ಆ ಸ್ಥಳವನ್ನ ಅವರು ಅವತ್ತು ಖರೀದಿ ಮಾಡಿರ್ತಾರೆ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಆದ್ರೆ ಅಖಿಲ ಕರ್ನಾಟಕ ಗಾಣಿಗರ ಸಂಘ ಸುಮಾರು 50 ವರ್ಷದಿಂದ ನಡ್ಕೊಂಡು ಬಂದಿದೆ. ಅದು ಹೀಗೇನೆ ಕೆಲವು ನಮ್ಮ ಗಾಣಿಗ ಜನಾಂಗದ ಮುಖಂಡರು ಕೂತ್ಕೊಳ್ಳೋಕೆ ಜಾಗ ಇಲ್ದಿರ ಒಂದು ಹೋಟೆಲ್ನ ಒಂದು ಕೋಣೆಯಲ್ಲಿ ಸಭೆಗಳನ್ನ ನಡೆಸ್ಕೊಂಡು ಆ ಒಂದು ಮುಖಾಂತರ ಅದಕ್ಕೆ ಅಡಿಪಾಯ ಹಾಕೊಂಡು ನಂತರ ನಮ್ಮ ಅನೇಕ ಕ್ಯಾಲನೂರು ಚೌಡಪ್ಪನವರ ಮುಖಾಂತರ ಆಗಿರ್ಬೋದು, ರಾಜಕಲ್ಹಳ್ಳಿ ಚೌಡಪ್ಪನ ಆಗಿರ್ಬೋದು, ಅನೇಕ ಒಂದು ಗಣ್ಯರ ಒಂದು ಬಲಿದಾನದಿಂದ ಇವತ್ತು ಅದು ಬಹಳ ದೊಡ್ಡ ಸಂಸ್ಥೆಯಾಗಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಅಖಿಲ ಕರ್ನಾಟಕ ಗಾಣಿಗರ ಸಂಘ 50 ವರ್ಷವನ್ನ ಪೂರೈಸಿದೆ. ಅಲ್ಲಿ ನಾಗ ಮತ್ತು ವಿದ್ಯಾರ್ಥಿ ನಿಲಯವನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಮುಖ್ಯಮಂತ್ರಿಗಳು 5 ಕೋಟಿ ರೂಪಾಯಿಯ ಒಂದು ಅನುದಾನವನ್ನ ನೀಡಿರ್ತಾರೆ. ಅವರಿಗೂ ಸಹ ನಮ್ಮ ಗಾಣಿಗ ಜನಾಂಗದ ಪರವಾಗಿ, ನಮ್ಮ ತಾಲೂಕಿನ ಎಲ್ಲ ಗಾಣಿಗರ ಪರವಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಇಚ್ಛೆ ಪಡ್ತೇನೆ. ಅವತ್ತು ಸುಮಾರು 11 ಜನ ವಿದ್ಯಾರ್ಥಿಗಳು ಮೃತಪಟ್ಟಿರ್ತಾರೆ. ಅದರಲ್ಲಿ ನಮ್ಮದೇ ತಾಲೂಕಿನ, ನಮ್ಮದೇ ಗ್ರಾಮದ ನನ್ನ ಮೊಮ್ಮಗನೂ ಆಗಬೇಕಾದಂತಹ ನಮ್ಮ ಕೃಷ್ಣಪ್ಪನವರ ಮೊಮ್ಮಗ ಆದಂತಹ ಶ್ರವಣ್ ಅವರು ಮೃತಪಟ್ಟಿರ್ತಾರೆ. ತಾವೆಲ್ಲರೂ ಸಹ ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನೀಡಿರ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಜನಾಂಗದ ಎಲ್ಲ ಗಾಣಿಗರ ಪರವಾಗಿ, ನಮ್ಮ ಸಂಘದ ಪರವಾಗಿ ಅನಂತ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.